ಸ್ಟಾರ್ಟಿಂಗ್ ಮೊದಲನೇ ವಾರ ಇರಿಟೇಟ್ ಆಗ್ತಿತ್ತು, ತುಂಬಾ ಇರಿಟೇಟ್ ಆಗಿದ್ದುಂಟು. ಅಂಡ್ ನಾನು ತುಂಬಾ ಅವ್ರ ಜೊತೆ ಜಗಳ ಆಡಿದ್ದುಂಟು.
ಹ್ಮ್
ಮೊದಲನೇ ವಾರನೇ ತುಂಬಾ ದೊಡ್ಡ ಮಟ್ಟದಲ್ಲಿ ಜಗಳ ಆಗುತ್ತೆ ನನಗೂ ಅವ್ರಿಗೂ. ನಾನು ಒಂದು ಸ್ವಲ್ಪ ಫಿಸಿಕಲ್ ಆಗಿ ಹೋಗುವಂತ ಟ್ರೈ ಮಾಡಿರ್ತೀನಿ, ಬಟ್ ಅದಾದ್ಮೇಲೆ ವ್ಯಕ್ತಿ ಏನು ಅಂತ ನಿಧಾನವಾಗಿ ಅರ್ಥ ಆಗ್ತಾ ಹೋಗುತ್ತೆ. ನಿಜವಾಗ್ಲೂ ಆ ವ್ಯಕ್ತಿ ಮಗು, ಚಂಡಿ ಹಿಡಿಯುತ್ತೆ ಮಗು, ಒಂದೊಂದ್ಸತಿ ಹಠ ಮಾಡುತ್ತೆ, ಅಷ್ಟೇ ಮುದ್ದು ಮುದ್ದಾಗಿರುತ್ತೆ. ಇದೆಲ್ಲ ಕ್ಯಾರೆಕ್ಟರಿಸ್ಟಿಕ್ಸ್ ಇದ್ದಂಥ ವ್ಯಕ್ತಿ ಅವರು. ಅವ್ರು ತುಂಬಾ ಕ್ಯೂಟ್ ಕ್ಯೂಟ್ ಆಗಿರ್ತಾ ಇದ್ರು ಮನೇಲಿ. ಅದನ್ನ ಮನೆಯವರು ತಗೊಳ್ಳಿಲ್ಲ ಅನ್ಸುತ್ತೆ, ಇನ್ಕ್ಲೂಡಿಂಗ್ ಮೀ, ನಾನು ತಗೊಳ್ಳಿಲ್ಲ ಅನ್ಸುತ್ತೆ ಅದನ್ನ.
ಹ್ಮ್
ಬಟ್ ಅವರ ಅದರ್ ಸೈಡ್ನೇ ಜಾಸ್ತಿ ನಾವು ಕಾನ್ಸಂಟ್ರೇಟ್ ಮಾಡ್ಬಿಟ್ವಿ.
ಹ್ಮ್
ಹಾಗಾಗಿ ಅವ್ರಿಗೆ ಇಡೀ ಮನೆ ತಿರುಗಿ ಬಿದ್ದಾಗ ಯಾವುದೇ ವ್ಯಕ್ತಿ ಆಗ್ಲಿ ಅವ್ರು ಟ್ರಿಗರ್ ಆಗೇ ಆಗ್ತಾರೆ.
ಹ್ಮ್
ಸೊ ಅವ್ರು ನ್ಯಾಚುರಲಿ ಆ ಥರ ರಿಯಾಕ್ಟ್ ಮಾಡಿದ್ರು.
ಹ್ಮ್
ಇವಾಗ ಅವ್ರು ಹೋದ್ಮೇಲೆ ಒಂದಷ್ಟು ವಾರಗಳಾದ್ಮೇಲೆ ನಾವೇ ಮನೇಲಿ ಮಾತಾಡ್ಕೊಂಡಿದೀವಿ ಅದ್ರ ಬಗ್ಗೆ.
ಯಾ.
ಜಗದೀಶ್ ಸರ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ವಾ, ಎಷ್ಟು ಚೆನ್ನಾಗಿ ಫನ್ ಮಾಡ್ಕೊಂಡಿದ್ರು ಅವರು. ಎಲ್ಲೋ ನಾವು ಅವ್ರ ನಿಜವಾದ ಕ್ಯಾರೆಕ್ಟರ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಡವುದ್ವಿ ಅನ್ಸುತ್ತೆ.
ಆ್ಯಂಡ್ ಪರ್ಸ್ನಲಿ ನಿಮ್ಮ ಲೈಫಲ್ಲಿ you have your own journey and experience.
ಹೌದು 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 ಹೌದು.
ಈಗ ಬಿಗ್ ಬಾಸ್ ಎಕ್ಸ್ಪೀರಿಯನ್ಸ್ ಆಗಿದೆ. ಇದನ್ನ ನೋಡಿದಾಗ ಒಂದು ಬಿಗ್ ಬಾಸ್ show ಅನ್ನೋದನ್ನ ನೀವು ಹೇಗೆ ಜಡ್ಜ್ ಮಾಡ್ತೀರಾ?
ಬಿಗ್ ಬಾಸ್ show ನಾವು ಏನ್ ಲೈಫಲ್ಲಿ ಒಂದು 30ರಿಂದ 40 ವರ್ಷ ಲೈಫ್ನ ಜೀವಿಸ್ತೀವಿ, ಅದು ಒಂದು 100 ದಿನದಲ್ಲಿ ಕಳಿತೀವಿ ನಾವಲ್ಲಿ.
ಹ್ಮ್
ಲಿಟ್ರಲಿ ನಾವು ಇದನ್ನ ಮಾತಾಡ್ಕೊಂಡಿದ್ದು ಉಂಟು. ನಮ್ಮ ಲೈಫಲ್ಲಿ ಏನಾದ್ರೂ ಒಂದು ಇನ್ಸಿಡೆಂಟ್ ಆಗುತ್ತೆ ಅಂದ್ರೆ ಅದಕ್ಕೆ ಒಂದು ವಾರ ಅಥವಾ ಒಂದು 10 ದಿನ ಪ್ರೊಸೆಸ್ ಆಗಿ ಆಗುವಂತ ಇನ್ಸಿಡೆಂಟ್ಸ್ ಆಗ್ತವೆ. ಆದ್ರೆ ಬಿಗ್ ಬಾಸ್ ಮನೇಲಿ 1 ಅವರ್ ಆ ಥರದ್ದು ಆಗೋಗುತ್ತೆ, ಒಂದ್ ದಿನದಲ್ಲಿ ಆ ಥರ ಆಗೋಗುತ್ತೆ. ಸೊ ಅದೇ ಬಿಗ್ ಬಾಸ್.
ಹ್ಮ್
ನಿಜವಾಗ್ಲು ನಿಮ್ಮ ಲೈಫಿನ ಒಂದು ಸುದೀರ್ಘ ಜರ್ನಿ ನಾವು ಒಂದು 100 ದಿನದಲ್ಲಿ ಕಳಿತೀವಿ.
ಓ, ಅಂದ್ರೆ I guess ಇದು ಎಲ್ರಿಗೂ ಆಗಲ್ಲ ಈ ಎಕ್ಸ್ಪೀರಿಯನ್ಸ್. ವೆರಿ ಬಿಗ್ ಬಾಸ್ ಮನೆಗೆ ಹೋಗೋದಕ್ಕೆ ಅದೊಂದು ಏನೋ ಇರಬೇಕು ಹೋಗೋಬೇಕಂತ. ಆ್ಯಂಡ್ ಈಗ ಎಸ್ಪೆಷಲಿ ಈ ಸೀಸನ್ ಆದಮೇಲೆ ಸುದೀಪ್ ಅವರ ಕೊನೆ ಸೀಸನ್ ಅಂತಲೂ ಅನೌನ್ಸ್ ಆಗಿದೆ. ಹೇಗನ್ಸುತ್ತೆ, how Bigg Boss will be without Sudeep sir?
ತಂದೆ ಇಲ್ದಿರೋ ಒಂದು ಕುಟುಂಬ ಆಗೋಗುತ್ತೆ ನನ್ನ ಪ್ರಕಾರ.
Hmm
because ಆ ವ್ಯಕ್ತಿಯ ತೂಕದ ಮಾತುಗಳನ್ನ ಕೇಳೋದು ಮಿಸ್ ಮಾಡ್ಕೊಂಡ್ಬಿಡ್ತೀವಿ. ಹೌದು, ಚಾನೆಲ್ ಅವರು ಅಷ್ಟೇ ತೂಕವಾದ ವ್ಯಕ್ತಿನ ತಂದು ಆ ಪೊಸಿಷನ್ ಅಲ್ಲಿ ನಿಲ್ಲಿಸ್ಬೋದು. ಬಟ್ ಆಸ್ ಅನ್ ಆಡಿಯನ್ ಅಥವಾ ಆಸ್ ಅ ಅಡ್ಮೈರರ್ ನನಗೆ ಆ ಜಾಗನ ತುಂಬೋದಕ್ಕೆ ತುಂಬಾ ಕಷ್ಟ ಆಗ್ಬೋದು ಅಂತ ಅನ್ಸುತ್ತೆ ಬೇರೆ ಯಾರಿಗೆ ಆದ್ರೂ.
yeah.
ಅವ್ರಿದ್ದಂಥ ರೀತಿ, ಪ್ರತಿ ವಾರ ಬಂದು ಬುದ್ಧಿ ಮಾತುಗಳು ಹೇಳ್ತಿದ್ದಂಥ ರೀತಿ, ನಿಮ್ಗೆ ಎಪಿಸೋಡ್ನ ನೀವು 1 ಅವರ್ 2 ಅವರ್ ನೋಡಿರ್ಬೋದು, ಬಟ್ ಅಣ್ಣ ಒಂದೊಂದು ಸೆಗ್ಮೆಂಟ್ಗೂ 1.5 ಅವರಿಂದ 1.75 ಅವರ್ ನಿಂತ್ಕೊಳ್ಳೋರು, ಅಟ್ ಅ ಸ್ಟ್ರೆಚ್, ಎಲ್ಲೂ ಬ್ರೇಕ್ ಇಲ್ದಂಗೆ ಅಟ್ ಅ ಸ್ಟ್ರೆಚ್ ನಿಂತ್ಕೊಳ್ಳೋರು.
Yes.
ಸೊ ಅದನ್ನೆಲ್ಲ ನೋಡ್ತಿದ್ದಾಗ ಈ ವ್ಯಕ್ತಿಯ ಕಮಿಟ್ಮೆಂಟ್ ಎಂಥದ್ದು.
Hmm hmm
ಅಂಡ್ ಅವ್ರ ತಾಯಿಯವ್ರ ವಿಚಾರ ಆದಾಗ್ಲೂ ಒಂದು ಎಪಿಸೋಡ್ ಮುಗಿಸ್ಕೊಟ್ಬಿಟ್ಟು ನಾನು ಇದನ್ನ ಮುಗಿಸ್ಬಿಟ್ಟೇ ಹೋಗ್ತೀನಿ ಅಂತ ಹೇಳಿ ಹೋಗಿದ್ದು.
yes. ಹೌದು,
ಸೊ ಇದೆಲ್ಲ ಅವರ ಕಮಿಟ್ಮೆಂಟು, ಎಥಿಕ್ಸು ಕಲಿಯೋದು ತುಂಬಾ ಇದೆ. Very inspiring.
Very true. And ಅದೇ ಇವಾಗ ನೀವು ಹೇಳ್ದಂಗೆನೆ ಆಸ್ ಆಡಿಯನ್ ನಾವು ಅವ್ರನ್ನ ತುಂಬ ಅಡ್ಮೈರ್ ಮಾಡ್ತೀವಿ. ಆಸ್ ಅ ಹೋಸ್ಟ್ ತುಂಬ ಚೆನ್ನಾಗಿ ಕಂಡಕ್ಟ್ ಮಾಡ್ತಾರೆ ಎವ್ರಿ ವೀಕೆಂಡ್ ಅಂತ.
ಹೌದು. ಹೌದು ಹೌದು.
Will definitely <laughs> miss for sure.
Miss him. Yes.
ಅಂಡ್ ಇವಾಗ ನಾನು ಆಗ್ಲೇ ಹೇಳ್ದಂಗೆನೆ ನೀವು ಸಾಕಷ್ಟು ಜನರ ಫೈನಲ್ ಲಿಸ್ಟಲ್ಲಿ ಇದ್ರಿ.
ಹ್ಮ್ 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 ಹ್ಮ್
ಇವಾಗ ನಿಮ್ಮ ಪ್ರಕಾರ ಟಾಪ್ 3 ಕಂಟೆಸ್ಟೆಂಟ್ಸ್ ಯಾರು ಆಗಬಹುದು ಅಂತ ಅನ್ಸುತ್ತೆ ನಿಮ್ಗೆ?
ಹ್ಮ್ ಮೂರು ಕಷ್ಟವೇ.
ತುಂಬಾ ಹತ್ರದಿಂದ ನೋಡಿದೀರಾ ಪ್ರತಿಯೊಬ್ಬರ ಆಟವನ್ನ.
ಅಂದ್ರೆ ಅಲ್ಲಿ ಪ್ರತಿ ವಾರನೂ ಒಬ್ಬೊಬ್ರ ಆಟ ಬೇರೆ ಥರನೇ ಕಾಣ್ತಾ ಹೋಗುತ್ತೆ.
ಹೌದು.
ಒಂದ್ ವಾರ ಒಂಥರ ಇದ್ದವನು ಇನ್ನೊಂದ್ ವಾರ ಇನ್ನೊಂದ್ ಥರ ಇರಲ್ಲ. ನಾನೇ ಒಂದ್ ವಾರ ತುಂಬಾ ಡೌನ್ ಆಗಿದ್ದೆ, ಇನ್ನೊಂದ್ ವಾರ ಬಾಗುರು ನೋಡ್ಕೋತೀನಿ ಅಂತಾನೆ ಇದ್ದೆ ನಾನು.
ಹ್ಮ್.
ಸೊ ಹಂಗಾಗಿ ಮೋಸ್ಟ್ಲಿ ಹನುಮಂತ ಇರ್ತಾನೆ ಒಂದ್ ಹೆಸರು, ರಜತ್ ಇನ್ನೊಂದ್ ಹೆಸರಾಗ್ಬೋದು, ಅಂಡ್ trivikram ಅಥವಾ ಮಂಜಣ್ಣ.
ಓಕೆ. ಹ್ಮ್.